ಇನ್ನು ಭಾರತ ಪಾಕಿಸ್ತಾನ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಮುಂದುವರೆದಿದೆ. ಪಾಕ್ಗೆ ಯುರೋಪಿಯನ್ ವಿಮಾನಯಾನ ಒಕ್ಕೂಟ ಸಹ ಶಾಕ್ ಕೊಟ್ಟಿದೆ. ಪಾಕ್ ವಾಯುಗಡಿಯಲ್ಲಿ ವಿಮಾನ ಹಾರಾಟಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ ಯುರೋಪಿಯನ್ ವಿಮಾನಯಾನ. ಯುರೋಪಿಯನ್ ವಿಮಾನ ಸಂಸ್ಥೆಗಳಿಂದ ಹಾರಾಟಕ್ಕೆ ಹಿಂದೇಟು ಹಾಕಲಾಗಿದೆ. ಈಗಾಗಲೇ ವಾಯುಗಡಿ ಮುಚ್ಚಿರುವಂತಹ ಭಾರತ ಪಾಕ್ ಇದರಿಂದಲೇ ಸಾಕಷ್ಟು ನಷ್ಟ ಅನುಭವಿಸ್ತಿದೆ ಪಾಕಿಸ್ತಾನ. ಇನ್ನು ಬ್ರಿಟಿಷ್ ಏರ್ವೇಸ್, ಸ್ವಿಸ್ ಕಂಪನಿಗಳಿಂದ ಹಾರಾಟಕ್ಕೆ ಹಿಂದೇಟನ್ನ ಹಾಕಲಾಗಿದೆ. ಪಾಕ್ಗೆ ಯುರೋಪಿಯನ್ ವಿಮಾನಯಾನ ಒಕ್ಕೂಟ ಈ ರೀತಿಯಾಗಿ ಶಾಕ್ ಕೊಟ್ಟಿದೆ. ಪಾಕ್ ವಾಯುಗಡಿಯಲ್ಲಿ ವಿಮಾನ ಹಾರಾಟಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ ಯುರೋಪಿಯನ್ ವಿಮಾನ ಸಂಸ್ಥೆಗಳು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಪಾಕ್ನ ವಾಯುಗಡಿಯಲ್ಲಿ ವಿಮಾನವನ್ನ ಹಾರಾಟ ಮಾಡೋದಕ್ಕೆ ಹಿಂದೇಟು ಹಾಕ್ಲಾಗ್ತಾ ಇದೆ, ಇದು ಯುರೋಪಿಯನ್ ವಿಮಾನ ಸಂಸ್ಥೆಗಳಿಂದಾಗಿ. ಇದು ಮತ್ತೊಂದು ಶಾಕ್ ಅಲ್ವಾ ಪಾಕಿಸ್ತಾನಕ್ಕೆ?
ಇದು ಪ್ರಗತಿ, ಇದೊಂದು ಮತ್ತೊಂದು ಆರ್ಥಿಕ ಹೊಡೆತ ಅಂತ ನಾವು ಹೇಳ್ಬೋದು. ಯಾಕಂದರೆ ಆ ಪಾಕ್ ವಾಯುನೆಲೆಯನ್ನು ಬಳಸಿ ನಾವು ಈಗ ಅಮೆರಿಕ, ಕೆನಡಾ ಅಥವಾ ಬೇರೆ ಬೇರೆ ಭಾಗಗಳಿಂದ ಬಂದಂಥ ಸಂದರ್ಭದಲ್ಲಿ ಪಾಕ್ ವಾಯುನೆಲೆಯ ಮೇಲೆ ಭಾರತಕ್ಕೆ ಬರುವಂಥದ್ದು ಕೂಡ ಇರುತ್ತೆ. ಸೊ ಅದೇ ರೀತಿ ಭಾರತದಿಂದ ಹೋಗಬೇಕಾದ್ರೂ ಕೂಡ ಪಾಕ್ ವಾಯುನೆಲೆ ಬಳಸಲಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಆ ಯುರೋಪಿಯನ್ ಕಂಪನಿಗಳು ಏನು ಇಂಥದ್ದೊಂದು ತೀರ್ಮಾನಕ್ಕೆ ಬಂದಿರುವಂಥದ್ದು, ಅದರಲ್ಲೂ ಕೂಡ ಹಿಂದೇಟು ಆಗ್ತಾ ಇರುವಂಥದ್ದು ಪಾಕ್ ವಾಯುನೆಲೆ ಬಳಸಲಿಕ್ಕೆ. ಅದರಿಂದ ಪಾಕಿಸ್ತಾನಕ್ಕೆ ಆರ್ಥಿಕ ಹೊಡೆತವೂ ಕೂಡ ಇದೆ. ಅಲ್ಲಿಗೆ ಬರುವಂತಹ ಬೇರೆ ಬೇರೆ ವಿಮಾನಗಳು ಕೂಡ ಬೇರೆ ಇನ್ನೊಂದು ಭಾಗದಿಂದ, ಈಗ ಭಾರತವನ್ನು ಸುತ್ತಕೊಂಡು ಹೋಗಬೇಕಾದ, ಪಾಕಿಸ್ತಾನಕ್ಕೆ ಹೋಗಬೇಕಾದ್ರೆ ವಿಮಾನಗಳು ಕೂಡ ನಮ್ಮ ಭಾರತಕ್ಕೆ ಬರಂಗಿಲ್ಲ, ಯಾಕಂದರೆ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದಾವೆ ಅನ್ನುವಂಥದ್ದು. ಸೊ ಅವು ಬಳಸುವಂಥ ದೂರ, ಕ್ರಮಿಸುವಂಥ ದೂರ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ. ಸೊ ಇದು ಕೂಡ ಭಯೋತ್ಪಾದನೆಯ ವಿರುದ್ಧ ನಾವೆಲ್ಲರೂ ಒಂದೇ ಅನ್ನುವಂಥ ನೀತಿಯನ್ನು ಸಾರಲಿಕ್ಕೆ ಬೇರೆ ಬೇರೆ ರಾಷ್ಟ್ರಗಳು ಯಾವ ರೀತಿ ಭಾರತಕ್ಕೆ ಬೆಂಬಲ ಕೊಡ್ತಾ ಇದ್ದಾವೆ, ಪಾಕಿಸ್ತಾನಕ್ಕೆ ಹೊಡೆತ ಕೊಡ್ತಾ ಇದ್ದಾವೆ ಅನ್ನುವಂಥದ್ದನ್ನ ಇಲ್ಲಿ ನೋಡ್ಬೋದಾಗಿದೆ. ಈಗ ಆರ್ಥಿಕ ಹೊಡೆತ, ಹಲವು ಆರ್ಥಿಕ ಹೊಡೆತಗಳು ಈಗ ಆಲ್ರೆಡಿ ಕೊಟ್ಟಾಗಿದೆ ಭಾರತದಿಂದ ನೇರವಾಗಿ. ಇನ್ನು ಉಳಿದಿರುವಂಥದ್ದು ವಿದೇಶಿ ಆರ್ಥಿಕ ಹೊಡೆತಗಳು, ಅದನ್ನು ತಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗಬಹುದು. ಈಗ IMFಗೆ ಈಗ ಆಲ್ರೆಡಿ ನಾವು ಮನವಿ ಮಾಡಿದ್ದೇವೆ, ಅವರಿಗೆ ಕೊಡುವಂತಹ ನೆರವನ್ನು ನೀವು ನಿಲ್ಲಿಸಬೇಕು, ಅವರು ನಿಮ್ಮಿಂದ ನೆರವು ಪಡೆದುಕೊಂಡು ಅದನ್ನು ಉಗ್ರರ ಚಟುವಟಿಕೆಗಳಿಗೆ, ಭಯೋತ್ಪಾದಕ ಚಟುವಟಿಕೆಗಳಿಗೆ ಬಳಕೆ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು IMFಗೂ ಕೂಡ ಮನವಿ ಮಾಡಿದ್ದೇವೆ, ಕೊಡಬೇಡಿ ಅಂತ. ಅದು ಒಂದು. ಈಗ ವಿಮಾನಯಾನ ಸಂಸ್ಥೆಗಳು ಕೊಡೋದ್ರಿಂದ ಕಮರ್ಷಿಯಲಿ ಅಂದರೆ ವಾಣಿಜ್ಯ ಹೊಡೆತ ಹೇಗಿರುತ್ತೆ ಅಥವಾ ಅದರಿಂದ ಆಗುವಂಥ ಮತ್ತೊಂದು ಸರ್ಕಲ್ ಆರ್ಥಿಕ ಹೊಡೆತ ಹೇಗಿರುತ್ತೆ ಅನ್ನುವಂಥದ್ದು ಈಗ ಗೊತ್ತಾಗುತ್ತೆ. ಸೊ ಇದೇ ರೀತಿ ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಪಾಕಿಸ್ತಾನವನ್ನು ಆಕ್ರಮಿಸ್ತಾ ಇದ್ದಾವೆ. ಅದು ಭಾರತದ ಕಡೆಯಿಂದ ಇರ್ಬೋದು, ಆ ಕಡೆ ವಿಶ್ವ ಮಟ್ಟದ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇರ್ಬೋದು. ಇದರಿಂದ ಚೇತರಿಸ್ಕೊಳ್ಳಿಕ್ಕೆ ಪಾಕಿಸ್ತಾನಕ್ಕೆ ಇನ್ನಷ್ಟು ವರ್ಷಗಳು ಬೇಕಾಗ್ಬೋದು. ಈಗಲಾದರೂ ಬುದ್ಧಿ ಕಲಿತಾರ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ ಪಾಕಿಸ್ತಾನ ನಡೆಯನ್ನ.
ಮಂಜು, ಹಾಗೆ ಸಂಪರ್ಕದಲ್ಲಿರಿ.
ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.